ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ನಾನು ಏನು ಮಾಡಿದ್ದೀನಿ ಅಂದರೆ ರಾಗಿ ಮುದ್ದೆ, ರವೆ ಕಡಲೆ ಹಿಟ್ಟು ಮಿಕ್ಸ್ ಡೋಕ್ಳಾ ಮಾಡಿದ್ದೀನಿ, ಮೊಸರು ಚಟ್ನಿ. ಮೊಸರು ಚಟ್ನಿ ಮತ್ತು ರಾಗಿ ಮುದ್ದೆ ಮತ್ತು ಡೋಕ್ಳಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಮಾಡಿರೋದು ಅದು, ಅದ್ರ ಜೊತೆಗೆ ಅಂತ ನೋಡೋಣ ಅಂತ ತುಂಬ ಚೆನ್ನಾಗಿ ಬಂದಿದೆ. ಸೊ ರಾಗಿ ಮುದ್ದೆ ಮಾಡೋಕ್ಕೆ ಹೋಗಿ ಏನೇನಾಗಿತ್ತು, ಏನು ಮಾಡಿದೆ ಅಂತ ನಾನು ಇವತ್ತು ಸಂಡೇ ನಿಮ್ಮ ಜೊತೆಗೆಲ್ಲ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ಬೆಳಿಗ್ಗೆ ಮಾಡಿರೋ ತಿಂಡಿಗೋಸ್ಕರ ಮಾಡಿರೋದು. ಆರೋಗ್ಯನೂ ಬೇಕು, ತಿನ್ನೋದಕ್ಕೆ ಬಾಯಿ ರುಚಿನೂ ಬೇಕು, ಎರಡೂ ಸೇರಿಕೊಂಡು ನಾನು ಅಡುಗೆ ಮಾಡ್ತೀನಿ. ಎರಡೂ ನೋಡ್ಕೊಂಡು ಮಾಡಬೇಕಾಗುತ್ತೆ ಅಡುಗೆ ಅಂದಮೇಲೆ. ಫ್ರೆಂಡ್ಸ್, ನೀವು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರಿ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಬನ್ನಿ, ಇದೆಲ್ಲ ವಿಡಿಯೋ ನಾನು ಮಾಡಿರೋದು ನನ್ನ ನೆಚ್ಚಿನ ಗೆಳತಿಯರಿಗಾಗಿ. ನಾನು ಹೇಗೆ ಮಾಡಿದ್ದೀನಿ ಏನು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ರಾಗಿ ಮುದ್ದೆ ಸ್ಟೀಮ್ ಮಾಡಬೇಕಾಯ್ತು. ಯಾಕೆ ಮಾಡಿದೆ ಅಂತಲೂ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದು ಮೊಸರು ಚಟ್ನಿ ತುಂಬ ಚೆನ್ನಾಗಿ ಬಂದಿದೆ, ರುಚಿಯಾಗಿ ಬಂದಿದೆ, ಅಂದರೆ ಟೇಸ್ಟಾಗಿ ಬಂದಿದೆ, ಒಳ್ಳೆ ರುಚಿ ಕೊಡುತ್ತೆ ಇದು. ಇದು ಡೋಕ್ಳ ಅಂತೂ ಹೇಳಬಾರ್ದು, ಅಷ್ಟೊಂದು ಚೆನ್ನಾಗಿ ಬಂದುಬಿಟ್ಟಿದೆ. ನಿಮ್ಗೆ ಕೊಡೋಕೆ ಬಂದರೆ ನಾನು ಆ್ಯಕ್ಚುಲಿ ಇಲ್ಲಿಂದನೇ ಕೊಟ್ಬಿಡ್ತಿದ್ದೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ ಡೋಕ್ಳ. ಸೊ ಯಾರಾದರೂ ಗೆಸ್ಟ್ ಬಂದಾಗ, ಮಕ್ಕಳಿಗೆ ಬೇಕಂದಾಗ ನೀವು ಈಸಿಯಾಗಿ ಮಾಡ್ಕೋಬೋದು. ಡೋಕ್ಳ ಕೆಟ್ಟು ಹೋಗುತ್ತೆ ಅಂತ ತುಂಬ ಜನ ಭಯ ಪಡ್ತಾರೆ, ಭಯ ಪಡಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಇನ್ನೊಂದು ಅಡುಗೆ ಮಾಡೋದು ಎಷ್ಟೊಂದು ಸುಲಭ ಇದೆ ಅಂದರೆ, ತಿಳಿ ಆದರೆ ಹಿಟ್ಟು ಹಾಕಬೇಕು, ಅದು ಗಟ್ಟಿ ಆದರೆ ನೀರು ಹಾಕಬೇಕು, ಇಷ್ಟೇ. ನಾವು ಚಿಕ್ಕವರಿದ್ದಾಗ ನಮ್ಮಲ್ಲಿ ಸ್ಕೂಲ್ನಾಗ ಹೇಳ್ತಿದ್ರು, ಓದು ಅಂದರೆ ನೀನೇನು ಅಡುಗೆ ಮನೆಯಲ್ಲಿದೆಯಲ್ಲ ಆ ಥರ ಅಂದ್ಕೊಂಡಿದ್ಯಾ ಅಂತ ಕೇಳ್ತಾಯಿದ್ರು. ಸೊ ಹಾಗಿರಲ್ಲ ಲೈಫ್ನಲ್ಲಿ. ಇದು ಅಡುಗೆ ಅನ್ನೋದು ಅಳಸಾದರೆ ಹಿಟ್ಟು ಹಾಕಬೇಕು, ತಿಳಿ ಆದರೆ ನೀರು ಹಾಕಬೇಕು. ನೋಡಿ, ನಾನು ಇವಾಗ ನಿಮ್ಮ ಪಾತ್ರೆ ತೋರಿಸ್ತಿದ್ದೀನಲ್ಲ, ಇದರಲ್ಲಿ ನಾನು ರಾಗಿ ಮುದ್ದೆ ಮಾಡಿದ್ದೀನಿ. ಸೊ ಎಲ್ಲ ಪರ್ಫೆಕ್ಟಾಗಿ ಬಂದಿತ್ತು. ಯಾಕೋ ಒಂದು ಸ್ವಲ್ಪ ನನಗೆ ಬಾಯಲ್ಲಿ ಇಟ್ಕೊಂಡಾಗ ಹಸಿ ಹಸಿ ಅನಿಸಾಗಿತ್ತು, ಅದಕ್ಕೋಸ್ಕರ ನಾನು ಸ್ಟೀಮ್ ಮಾಡಿದ್ದೀನಿ ಇದನ್ನು. ರಾಗಿ ಮುದ್ದೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷದಷ್ಟು ಮಾಡಿದ್ದೀನಿ. ಬಟ್ ಸ್ಟೀಮ್ ಮಾಡಿದ ಮೇಲೆ ಪರ್ಫೆಕ್ಟಾಗಿ ಬಂದಿದೆ. ಅದು ನೀವು ಮಾಡಬೇಕಾದಾಗ ಏನಾದರೂ ಕೆಟ್ಟು ಅಂದರೆ ಹಸಿ ಉಳಿತು ಅಂದರೆ ನೀವೇನು ಚೆಲ್ಲಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ. ಈ ಥರ ರೌಂಡ್ ರೌಂಡ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಒಂದು 15 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ಪರ್ಫೆಕ್ಟಾಗಿ ಬಂದುಬಿಡುತ್ತೆ ರಾಗಿ ಮುದ್ದೆ. ಸ್ವಲ್ಪ ಒಳಗಡೆ ಹಿಟ್ಟಿನ ಅಂಶ ಏನಾದರೂ ನಿಮ್ಗೆ ಹಸಿ ಅಂತ ಅನ್ನಿಸ್ದಾಗ ಈ ಥರ ಮಾಡ್ಕೊಂಡ್ಬಿಡಿ, ಹಾಳು ಮಾಡೋಕ್ಕೆ ಹೋಗಬೇಡಿ, ಚೆಲ್ಲಬೇಡಿ. ಇನ್ನೊಂದು ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ, ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ. ಸೊ ಇದೇ ಕುಕ್ಕರ್ನಲ್ಲೇ ನಾನು ಡೋಕ್ಳ ಕೂಡ ಮಾಡ್ತೀನಿ. ಜಾಸ್ತಿ ತೊಳೆಯೋದಕ್ಕೆ ಪಾತ್ರೆ ಹಾಕಬಾರ್ದು ಅಂತ ನಾನು ಒಂದೇ ಟೈಮ್ಗೆ ಎರಡೆರಡು ಡಿಶ್ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೊಂದು ಇದಾದಮೇಲೆ ನಾನು ಡೋಕ್ಳ ಮಾಡ್ತೀನಿ, ಹಾಗಂತ ನಿಮಗೆ ತೋರಿಸ್ತೀನಿ ನೋಡಿ.
ಸ್ಟೀಮ್ ಆಗ್ತಾ ಇರೋ ಸೌಂಡ್ ಕೇಳಿಸ್ತು ಅಂತ ಅಂದ್ಕೊಳ್ತೀನಿ ನಿಮಗೆ. ಇವಾಗ ನಾನು ರಾಗಿ ಮುದ್ದೆ ಮಾಡಿದ್ನಲ್ಲ, ಇಲ್ಲಿದೆ ನೋಡಿ, ಇದು ಹುಟ್ಟು ಅಂತ ಕರೀತಾರೆ ನಮ್ಮ ಸೈಡೆಲ್ಲ. ಹಿಂದಕ್ಕೆಲ್ಲ ಕುರುಡಿ ಹಿಟ್ಟು ಮಾಡ್ತಿದ್ರು ಇದ್ರಲಿಂತ. ಸೊ ನಾ ಕೂಡ ಇದರಿಂದನೇ ಮಾಡೋದು ರಾಗಿ ಮುದ್ದೆ. ಇದರಿಂದ ಮಾಡೋದ್ರಿಂದ ಗಂಟು ಬರೋದಿಲ್ಲ, ಅದಕ್ಕೋಸ್ಕರ ನಾನು ಇದೇ ಹುಟ್ಟನ್ನು ತಗೊಂಡು ಇಟ್ಕೊಂಡಿದ್ದೀನಿ. ಇದೆಲ್ಲ ನಮ್ಮ ಅಜ್ಜಿ ಕಾಲದ್ದಿದು. ನಮ್ಮ ಅಜ್ಜಿ ನಾವೆಲ್ಲ ಚಿಕ್ಕವರಿದ್ದಾಗ ಅವ್ರ ಮನೇಲಿ ಇದನ್ನೇ ಯೂಸ್ ಮಾಡ್ತಿದ್ರು. ಇದು ನೋಡಿ, ಇವಾಗ ನಾನು ಅದ್ರ ಜೊತೆಗೆ ಡೋಕ್ಳಾನ ರೆಡಿ ಮಾಡ್ಕೊಳ್ತೀನಿ. ಅದು ಸ್ಟೀಮ್ ಮಾಡೋಕ್ಕೆ ಇಟ್ಟಿದ್ದೀನಲ್ಲ, ಅದ್ರ ಜೊತೆಗೆ ಇದು ಡೋಕ್ಳ ರೆಡಿ ಮಾಡ್ಕೊಳ್ಳೋಣ. ನಾನು ಮುಂಚೆ ಕಣ್ಣಳತೆಯಲ್ಲಿ ಹಾಕಿರೋದು, ಸೊ ನಿಮಗೋಸ್ಕರ ಒಂದಿಷ್ಟು ಅಳತೆ ಅಂದರೆ ಒಂದು ಅರ್ಧ ಬಟ್ಲಷ್ಟು ಒಂದು ರವೆ ತೊಗೊಂಡಿದ್ದೀನಿ. ಅದು ಹುರಿದಿರೋದು, ಎಣ್ಣೆ ಹಾಕ್ದೇ ಹುರಿದಿಟ್ಕೋಬೇಕು ರವೆನ. ಆಮೇಲೆ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಇದು ಏನಾದರೂ ಹೆಚ್ಚು ಕಡಿಮೆ ಆದರೂ ನೀವೇನು ಭಯ ಪಡಬೇಕಾಗಿಲ್ಲ. ಒಳಗಡೆ ಗಂಟು ಉಳಿಲಾರ್ದಂಗೆ ಹಿಟ್ಟು ಕಲಿಸ್ಕೋಬೇಕಷ್ಟೇ. ಒಂದು ಸ್ವಲ್ಪ ಏನಾದರೂ ನೀರು ಹಾಕಬೇಕಾದ್ರೆ ಹೆಚ್ಚು ಕಡಿಮೆ ಆದರೆ ಒಂದು ಸ್ವಲ್ಪ ತಿಳಿ ಆಯಿತು ಅಂದ್ರೆ ನೀವು ಕಡಲೆ ಹಿಟ್ಟು ಹಾಕಿಬಿಡಿ, ಇಲ್ಲ ಗಟ್ಟಿ ಆಯಿತಾ ಒಂದು ಸ್ವಲ್ಪ ನೀರು ಹಾಕಿ, ಯಾವುದಕ್ಕೂ ಕೆಡೋದಿಲ್ಲ. ನೋಡಿ, ನಾನು ಹಾಗೆ ಮಾಡ್ತಿರೋದು. ಒಂದು ಸ್ವಲ್ಪ ತಿಳಿ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇದೇನು ಭಯ ಪಡಬೇಕಾಗಿಲ್ಲ, ಅಯ್ಯೋ ಹಾಳಾಗಿಬಿಡುತ್ತಲ್ಲ ಕೆಟ್ಟೋಯ್ತು ಅಂತ. ಸಿಂಪಲ್ಲಾಗಿದೆ ಡೋಕ್ಳ ಮಾಡೋದು. ಇವಾಗ ನಾನು ಒಂದು ಸ್ವಲ್ಪ ಖಾರ ಖಾರ ಇರಲಿ ಅಂತ ಜೀರಿಗೆ ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಸಣ್ಣ ಕಟ್ ಮಾಡಿರೋದು. ನಿಮಗೆ ಬೇಡ ಅಂದರೆ ಮೆಣಸಿನ್ಕಾಯಿ ಹಾಕಬಾರ್ದು ಅಂದರೆ ಬಿಡ್ಬೋದು, ಹಾಗೇನಿಲ್ಲ, ಹಾಕಬೇಕು ಅಂತೇನಿಲ್ಲ. ನಮ್ಮ ಮನೇಲಿ ಖಾರ ಇಷ್ಟಪಡೋದ್ರಿಂದ ನಾನು ಹಾಕಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಣ್ಣೆ ಕಂಪಲ್ಸರಿ ಹಾಕಲೇಬೇಕದು. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಕಲಿಸ್ಕೊಂಡು ಬಿಡೋಣ. ಅದರಲ್ಲಿ ಕಡಲೆ ಹಿಟ್ಟಿನ ಗಂಟು ಉಳಿಬಾರ್ದು ಅಷ್ಟೇ. ಆಮೇಲೆ ಒಂದು ಸ್ಪೂನಷ್ಟು ನಾನು ಈನೋ ಹಾಕ್ತಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿ ಕಲಿಸ್ಬಿಡೋಣ. ಇದು ನೋಡಿ, ನಾನು ಲೆಮನ್ ಈನೋ ಇದು, ಇದನ್ನೇ ಹಾಕಿ, ಬೇರೆ ಇನ್ನೊಂದು ಬರುತ್ತೆ ಆರೆಂಜಲ್ಲಿ, ಅದು ಇದು ಬೇರೆ ಥರ ಬರುತ್ತೆ ಈನೋನಲ್ಲಿ, ಬಟ್ ಬೇರೆ ಹಾಕಬೇಡಿ, ಇದಕ್ಕೆ ಲೆಮನ್ನೇ ಹಾಕ್ಕೋಬೇಕು. ಆ್ಯಕ್ಚುಲಿ ನೀವು ಈನೋ ಇಲ್ಲ ಅಂದರೂ ಲೆಮನ್ ಮತ್ತು ಸೋಡಾ ಸೇರಿಸ್ಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಈನೋ ಹಾಕಿದ್ರೂ ಬರುತ್ತೆ. ನಾನು ಈನೋನೇ ಹಾಕಿದ್ದೀನಿ, ಲೆಮನ್ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಈನೋ ಹಾಕಿದ್ದೀನಿ. ಹಿಟ್ಟು ಡಬಲ್ ಆಗಿಬಿಡುತ್ತೆ. ಒಂದು ವೇಳೆ ಹಿಟ್ಟು ಡಬಲ್ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಈನೋ ಹಾಕಿ ತಿರುವಿ. ಇವಾಗ ನಾನಿದು ಕುಕ್ಕರ್ನಲ್ಲಿಡೋದು ಪಾತ್ರೆ ಇದೆ, ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಕಲಸಿರೋ ಹಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದು ವೇಳೆ ನಿಮ್ಮ ಹತ್ರ ಕುಕ್ಕರಲ್ಲಿ ಇಡೋ ಪಾತ್ರೆ ಇರಲಿಲ್ಲ ಅಂದರೆ ನಿಮ್ಮಲ್ಲಿ ಇರೋ ಸ್ಟೀಲ್ದು ಯಾವುದಾದ್ರೂ ಪಾತ್ರೆ ಇದ್ದರೆ ಅದರಲ್ಲೇ ಹಾಕ್ಬೋದು. ಬೊಗೋಣಿ ಅದಿರುತ್ತಲ್ಲ ಅಂಥದ್ರಲ್ಲಿ ಹಾಕಿ. ಯಾವ್ದು.
ನೋಡಿ, ಇಲ್ಲಿ ಇನ್ನೊಂದು ಮುದ್ದೆ ರೆಡಿ ಆಯಿತು, ಆ ಸೈಡು ಡೋಕ್ಳ ಹಿಟ್ಟು ರೆಡಿ ಆಯಿತು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ಥರ ಮಾಡ್ಕೊಂಡ್ಬಿಡಿ. ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಮುದ್ದೆ ಮಾಡುವಾಗ, ಹಿಟ್ಟು ಚೆನ್ನಾಗಿ ಬೆಂದಿಲ್ಲ ಅಂದರೆ ಈ ಥರ ಮಾಡಿಬಿಡಿ, ಪರ್ಫೆಕ್ಟಾಗಿ ಬರುತ್ತೆ. ಚೆಲ್ಲಕ್ಕೆ ಹೋಗಬೇಡಿ, ಹಾಳು ಮಾಡಬೇಡಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಇದು. ಆಮೇಲೆ ಇವಾಗ ನಾನೇನು ಅದೇ ಹಾಗೂ ನೀರು ಕುದೀತಾ ಇದೆ, ಸ್ಟೀಮ್ ಮಾಡಿದ್ವಲ್ಲ ಅದೇ ಕುಕ್ಕರಲ್ಲಿ ಮತ್ತೆ ಇದು ಕಂಟಿನ್ಯೂ ಮಾಡಿಬಿಡ್ತೀನಿ. ಇದು ಡೋಕ್ಳ ನೋಡಿ, ನೀರಿದೆ, ಅದೇ ನೀರಲ್ಲಿ ಇದು ಡೋಕ್ಳದ್ದು ಇಟ್ಕೊಂಡು ಬಿಡೋಣ. ಡೋಕ್ಳದಂದ್ರೆ ಒಂದು 15 ನಿಮಿಷದಿಂದ 20 ನಿಮಿಷ ಅಷ್ಟು ಇಡೋಣ. ಇವಾಗ ನೋಡ್ಕೊಂಡು ಬಿಡಿ ನೀವು ಪಾತ್ರೆ ಹಿಟ್ಟು ಎಲ್ಲಿಗೆ ಬಂದಿದೆ ಅಂತ, ಆಮೇಲೆ ಇದು ಎಷ್ಟಾಗುತ್ತೆ ಅಂತ ನೀವೇ ನೋಡ್ಕೊಂಬಿಡಿ. ಡಬಲ್ ಆಗಿ ಬಂದಿರುತ್ತೆ ಇದು. ಒಳಗಡೆ ಎಲ್ಲ ಕೇಕ್ ಪ್ಯಾಟರ್ನ್ ಹೆಂಗಿರುತ್ತೆ ಆ ಥರ ಕೇಕ್ ರೆಡಿ ಆದಮೇಲೆ ಹೇಗಿರುತ್ತಲ್ಲ ಆ ಥರ ಬರುತ್ತೆ ಇದು ಡೋಕ್ಳ. ಕೆಡೋದಕ್ಕೆ ಚಾನ್ಸೇ ಇಲ್ಲ. ನಾನು ತೋರಿಸಿದ್ದೀನಲ್ಲ, ಇದೇ ಥರ ನೀವು ಮಾಡಿರಿ, ಚಾನ್ಸೇ ಇಲ್ಲ. ಇದಕ್ಕೂ ಮುಂಚೆ ನಾನೊಂದು ಡೋಕ್ಳದ ವಿಡಿಯೋ ಕೂಡ ಮಾಡಿದ್ದೆ, ಅದು ಕೂಡ ಪರ್ಫೆಕ್ಟಾಗಿ ಬಂದಿತ್ತು. ಆಮೇಲೆ ಇದಕ್ಕೆ ನೀವು ಸಾಸ್ ಅಂದರೆ ಮನೆಯಲ್ಲಿ ಕೂಡ ಮಾಡ್ಕೋಬೋದು. ಯಾವುದಂದರೆ ಹುಣಸೆ ಹಣ್ಣಿನ ಸಾಸ್ ತುಂಬ ಚೆನ್ನಾಗಿರುತ್ತೆ, ಇದಕ್ಕೆ ಪರ್ಫೆಕ್ಟಾಗಿರುತ್ತೆ. ನಾನು ಲಾಸ್ಟ್ ವಿಡಿಯೋ ಹಾಕಿದಾಗ ಮಾಡಿದ್ದೆ. ಇದಕ್ಕೆ ಇನ್ನೊಂದು ವಿಸಲ್ ಸೀಟಿ ಹಾಕೋದು ಬೇಡ, ಸೀಟಿ ಹಾಕದೇ ಮಾಡಬೇಕಿದು. ಸೀಟಿ ಹಾಕಿದ್ರೆ ನೀರು ಹೋಗಿಬಿಟ್ಟು ಹಾಳಾಗುತ್ತೆ, ಅದಕ್ಕೋಸ್ಕರ. ಇವಾಗ ಇದೆಲ್ಲ ರೆಡಿ ಆಯಿತು, ಮುದ್ದೆ ಆಯಿತು, ಆಮೇಲೆ ಡೋಕ್ಳ ಆಯಿತು. ಇವಾಗ ಮೊಸರು ಚಟ್ನಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಬೊಗೋಣಿಯಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಇದು ರಾತ್ರಿ ಹೆಪ್ಪಾಕಿಟ್ಟಿದ್ದೆ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಒಂದು ದೊಡ್ಡ ಸೈಜಲ್ಲಿ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿಟ್ಟಿದ್ದೀನಿ. ಒಂದು ಸ್ವಲ್ಪ ಒಗ್ಗರಣೆ, ಫಸ್ಟ್ ನಾನು ಡೋಕ್ಳ ಸಲುವಾಗಿ ಒಗ್ಗರಣೆ ಹಾಕ್ಕೊಳ್ತೀನಿ. ಅಂದರೆ ಜೀರಿಗೆ, ಸಾಸಿವೆ ಅದಕ್ಕೆ ಒಂದು ಸ್ವಲ್ಪ ತಡ್ಕ ಹಾಕಬೇಕು, ಅದಕ್ಕೋಸ್ಕರ ನಾನು ಇದನ್ನು ರೆಡಿ ಮಾಡ್ತೀನಿ. ಇದಕ್ಕೆ ಇನ್ನೊಂದು ಎಳ್ಳು ಕೂಡ ಹಾಕ್ಕೋಬೇಕು. ನಾನು ಎಳ್ಳು ಹಾಕಲಿಲ್ಲ, ಇವಾಗ ಬೇಡ ಅಂತ ಬಿಟ್ಟಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಎರಡು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಡೋಣ. ಅದು ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡ್ರೆ ಜೀರಿಗೆ ಚೆನ್ನಾಗಿ ಚಟ್ಪಟ ಅಂತ ಕರೆದು ಬಿಡ್ತವೆ ಎಣ್ಣೆ ಒಳಗೆ. ಹಸಿ ಇದ್ದಾಗ ಹಾಕಕ್ಕೆ ಹೋಗಬೇಡಿ. ಸೊ ಇದಾಯಿತು. ಇವಾಗ ಒಂದು ಸಣ್ಣ ಬಟ್ಟಲಿನಲ್ಲಿ ತೆಗೆದು ಬಿಡೋಣ. ಇದು ಡೋಕ್ಳಕ್ಕೆ ಹಾಕಲಿಕ್ಕೆ ಅಂತ ಇಟ್ಟಿದ್ದೀನಿ ಒಗ್ಗರಣೆ, ಅದಕ್ಕೆ ಹಾಕ್ಕೊಳಕ್ಕಿದು. ಇದಾದಮೇಲೆ ನಾನು ಮೊಸರು ಚಟ್ನಿಗೆ ಇದೇ ಪಾತ್ರೆಯಲ್ಲಿ ಒಗ್ಗರಣೆನ ಹಾಕ್ತೀನಿ. ಮೊಸರು ಚಟ್ನಿ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಇದಕ್ಕೊಂದು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನಾವು ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಇದೆಲ್ಲ ನಾನು ಮಾಡ್ತಾಯಿರೋದು ಇವತ್ತು ಕನ್ನಡತೆಯಲ್ಲೇ ಮಾಡ್ತಾಯಿರೋದು. ಡೈಲಿ ನಾನು ಹೇಗೆ ಮಾಡ್ತೀನಿ ಹಾಗೆ. ಸಾಸಿವೆ ಮತ್ತು ಜೀರಿಗೆ ಎರಡು ಹಾಕಾಯಿತು. ಬೇಕಿದ್ರೆ ಇದಕ್ಕೆ ಒಗ್ಗರಣೆಗೆ ಇನ್ನೊಂದು ಸ್ವಲ್ಪ ನೀವು ಉದ್ದಿನಬೇಳೆ ಕೂಡ ಹಾಕ್ಕೋಬೋದು. ಮತ್ತು ನಾನು ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಇದು ಆದಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕ್ಕೊಂಡು ಬಿಡೋಣ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದ್ರ ಜೊತೆಗೆ ನಾವು ಇನ್ನೊಂದು ಏನು ಮಾಡಿದ್ವಲ್ಲ ಡೋಕ್ಳ, ಅದು ಕೂಡ ರೆಡಿ ಆಗ್ತಾಯಿದೆ. ಇಲ್ಲಿ ಚಟ್ನಿ ರೆಡಿ ಆಗ್ತಿದೆ, ಅಲ್ಲಿ ಡೋಕ್ಳ ಆಯಿತು, ಆಮೇಲೆ ರಾಗಿ ಮುದ್ದೆ ರೆಡಿಯಾಗಿದೆ. ಇದೆಲ್ಲವೂ ಬೆಳಗ್ಗಿನ ಊಟಕ್ಕೆ ಅಂತ ಮಾಡಿರೋದು, ಊಟ ತಿಂಡಿ ಏನೋ ಒಂದು ಅದಕ್ಕೆ ಅಂತ ನಾನು ಮಾಡಿರೋದು. ಆರೋಗ್ಯಕ್ಕೆ ಚೆನ್ನಾಗಿರೋದು ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಅಂದ್ಕೊಂಡು ನಾನು ಹೀಗೆ ಮಾಡೋದು. ನೋಡಿ, ಇವಾಗ ಡೋಕ್ಳ ರೆಡಿಯಾಗಿದೆ. ಇದು 15 ನಿಮಿಷ ಆಯಿತು, ಬಂದ್ ಮಾಡಿಬಿಡೋಣ. ಇನ್ನೊಂದು ಇಲ್ಲ ನಮಗೆ ಇನ್ನೊಂದು 5 ನಿಮಿಷ ಬೇಕು ಅಂದರೂ ಪರವಾಗಿಲ್ಲ, ಇಟ್ಕೊಂಡ್ರೆ ಏನು ತೊಂದರೆ ಆಗಲ್ಲ. 15ರಿಂದ 20 ನಿಮಿಷ ಇಡ್ಬೋದು. ಇದು ಹವೆಯಲ್ಲಿ ಬೆಂದಿರುತ್ತೆ. ಇವಾಗ ಆರಾಮಾಗಿ ಸುಡ್ತಿರುತ್ತೆ. ಸಾವಕಾಶ ತೆಗೆದುಕೋಬೇಕು ಇದನ್ನು, ಕ್ಯಾಪನ್ನು. ನೋಡಿ, ಇವಾಗ ನೋಡ್ಕೊಂಬಿಡಿ ಡಬಲ್ ಆಗಿದೆ ಇಲ್ಲ ಅಂತ. ಇಷ್ಟೊಂದು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ ಇದು. ಇದಾಗಿದೆ ಇಲ್ಲ ಅಂತ ನಾವು ಹೇಗೆ ಗೊತ್ತಾಗಬೇಕು ಅಂದರೆ, ಒಂದು ನೈಫು ಅಥವಾ ಯಾವುದಾದ್ರೂ ಸ್ಟಿಕ್ ತೊಗೊಂಡು ಇದರಲ್ಲಿ ಮಧ್ಯದಲ್ಲೇ ಚುಚ್ಚಬೇಕು ಇದನ್ನು. ಇವಾಗ ನೋಡಿ, ಒಂದು ಸ್ವಲ್ಪನ ಹಸಿ ಅಂಟ್ಕೋಬಾರ್ದು ಅದಕ್ಕೆ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಇಷ್ಟಾದರೆ ಇದಾಗಿದೆ ಅಂತ ಅರ್ಥ. ಅದು ತೆಗೆದು ಒಂದು ಸೈಡ್ಗೆ ಇಟ್ಕೊಂಡ್ಬಿಡೋಣ, ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಇದ್ರ ಮೇಲೆ ನಾವು ಏನು ತಡ್ಕ ರೆಡಿ ಮಾಡಿಟ್ಟಿದ್ವಲ್ಲ, ಒಗ್ಗರಣೆ, ಎಣ್ಣೆ ಒಗ್ಗರಣೆ ಇದು, ಇದನ್ನು ಇದ್ರ ಮೇಲೆಲ್ಲ ಹಾಕ್ಕೊಳ್ಳೋಣ. ಇದೆಲ್ಲ ಅಲಂಕಾರಕ್ಕೋಸ್ಕರ, ಆಮೇಲೆ ರುಚಿ ಕೂಡ ಹೆಚ್ಚಿಸುತ್ತೆ. ತಡ್ಕ ಹಾಕೋದ್ರಿಂದ ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ನೋಡಿದ್ರೆ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರೂ ಇಷ್ಟಪಡ್ತಾರೆ, ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಕೊತ್ತಂಬರಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಇವಾಗ ನಾವು ಉಳ್ಳಾಗಡ್ಡಿ ಎಲ್ಲ ಆ ಕಡೆ ಒಗ್ಗರಣೆಗೆ ಇಟ್ಟಿದ್ವಿ, ಅದೊಂದು ಸ್ವಲ್ಪ ನೋಡೋಣ ಬನ್ನಿ. ನೋಡಿ, ಇವಾಗ ಆಗಿದೆ, ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸೊ ಇವಾಗ ಏನು ಮಾಡೋಣ, ಸ್ವಲ್ಪ ಅರಿಶಿಣ ಹಾಕಿದೆ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಡೋಣ. ಇದನ್ನು ಮತ್ತೆ ಎಲ್ಲ ಹಾಕಿರೋ ಅರಿಶಿನ ಮತ್ತು ಉಪ್ಪು ಎಲ್ಲ ಬೆಂದ್ಕೋಬೇಕು, ಅಂದರೆ ಸಾರಿ ಹೊಂದ್ಕೋಬೇಕು, ಆ ಥರ ತಿರ್ಕೊಂಡು ಬಿಡೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಯಾಕೆ ನೀರು ಹಾಕ್ತಾಯಿದ್ದೀನಿ, ಡೈರೆಕ್ಟಾಗಿ ಮೊಸರು ಹಾಕಬಾರ್ದು, ಬಿಸಿ ಇರುವಾಗ ಮೊಸರು ಹಾಕಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿದ ಮೇಲೆ ಒಗ್ಗರಣೆ ಎಲ್ಲ ತಣ್ಣಗಾಗಿಬಿಡುತ್ತೆ. ತಣ್ಣಗಾದ್ಮೇಲೆ ಆ ಪಾತ್ರೆ ಎಲ್ಲ ತಣ್ಣಗಾದ್ಮೇಲೆ ನಾವು ಮೊಸರು ಹಾಕ್ಕೋಬೇಕು. ಬಿಸಿ ಇರುವಾಗ ಮೊಸರು ಹಾಕಿದ್ರೆ ಒಡೆದು ಹೋಗ್ಬಿಡುತ್ತೆ, ಜಾಸ್ತಿ ಹುಳಿ ಆಗುತ್ತೆ, ಅದರ ಟೇಸ್ಟು ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಪಾತ್ರೆ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ ನಾನು. ಗಟ್ಟಿ ಮೊಸರು ಯಾಕೆ ಹಾಕ್ತಾಯಿದ್ದೀನಿ, ಕೆಳಗಡೆ ಒಂದು ಸ್ವಲ್ಪ ನೀರು ಹಾಕಿದ್ದೀವಿ ನಾವು ಆಲ್ರೆಡಿ, ಅದಕ್ಕೋಸ್ಕರ ನಾನು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಗಟ್ಟಿ ಮೊಸರು ಹಾಕಿ ಚೆನ್ನಾಗಿ ತಿರ್ಕೊಂಡು ಬಿಡೋಣ. ಇದು ನೋಡಿ, ಇದು ಮೊಸರು ಚಟ್ನಿ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ, ಹಾಕಿದೆ ನಾನು. ಯಾಕಂದರೆ ಇದು ಅಳತೆ ಯಾಕೋ ಕಡಿಮೆ ಅಂತ ಅನಿಸ್ತು, ಸಾಕಾಗಬೇಕಲ್ಲ ನಮಗೆಲ್ಲರಿಗೂ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಮೊಸರು ಹಾಕಿದೆ. ಇದು ಆಯಿತು, ರೆಡಿ ಆಯಿತು.
ನೋಡೋಣ, ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಯಾಕೋ ಗಟ್ಟಿ ಅನ್ನಿಸ್ತೆ ಇದು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದಾಯಿತು, ರೆಡಿ ಆಯಿತು. ಆಮೇಲೆ ಒಂದು ಸ್ವಲ್ಪ ಬೇರೆ ಪಾತ್ರೆಗೆ ತೆಗೆದುಬಿಡ್ತೀನಿ.
ಫ್ರೆಂಡ್ಸ್, ನೋಡಿದ್ರಾ ಹೇಗೆ ಮಾಡಿದ್ದೀನಿ ಇವತ್ತಿನ ಸಂಡೇ ಸ್ಪೆಷಲ್ ಅಂತ?
ನಾನು ಯಾವಾಗಲೂ ಅಡುಗೆ ಮಾಡಿದ ಮೇಲೆ ಅದೇ ಪಾತ್ರೆ ಇಡೋದಿಲ್ಲ, ಬೇರೆದೇ ಅಂತ ಇರುತ್ತಲ್ಲ.
ನಿಮ್ಗೆ ಏನು ಅನ್ನಿಸ್ತು ಅಂತ ಕಂಪ್ಲೀಟಾಗಿ ನೀವು ವಿಡಿಯೋನ ನೋಡಿದ್ರಿ ಅಂದರೆ ನಿಮ್ಗೇನು ಅನ್ನಿಸ್ತು ಅದ್ರ ಬಗ್ಗೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ತುಂಬ ರುಚಿಯಾಗಿ ಬಂದಿತ್ತು ಅಡುಗೆ, ತುಂಬ ಚೆನ್ನಾಗಾಗಿತ್ತು. ಇವತ್ತಿನ ಸಂಡೇ ನನ್ನ ಗೆಳತಿಯರೊಂದಿಗೆ ತುಂಬ ಖುಷಿ ಆಯಿತು ನನಗೂ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ. ಫ್ರೆಂಡ್ಸ್, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.